ಗುರುಗುಂಟಾ ಗೌವರ್ನಮೆಂಟ್ ಪ್ರೈಮರಿ ಮತ್ತು ಹೈಸ್ಕೂಲ್ ಮಕ್ಕಳಿಗೆ ಕುಡಿಯಲು ನೀರಿಲ್ಲ. ಎಂಜಲು ತಾಟಿನೊಂದಿಗೆ ಮಕ್ಕಳು ಟ್ರಾಫಿಕ್ನ ಬೀದಿ ಬೀದಿಗಳಲ್ಲಿ ಅಲೆದಾಟ. ಎಸ್ಐ ಸುದ್ದಿಯಲ್ಲಿನ ವಿಡಿಯೋ ತುಣುಕು ನೋಡಿದ ತಕ್ಷಣ ತುಸು ಕನ್ಫ್ಯೂಸ್ ಆಗಬೇಡಿ. ಶಾಲಾ ಮಕ್ಕಳು ಯಾವುದೋ ದಾಸೋಹಕ್ಕೆ ಪ್ಲೇಟ್ ಹಿಡ್ಕೊಂಡು ಹೊರಟಿದ್ದಾರೆ ಅಂತ ಅನ್ಕೊಂಡ್ರ? ಸುತಾರಾಮ್ ಇಲ್ಲ. ಬದಲಿಗೆ ಮಧ್ಯಾಹ್ನದ ಬಿಸಿ ಊಟ ಸವಿದ ಲಿಂಗಸ್ಗೂರು ತಾಲೂಕಿನ ಗುರುಗುಂಟಾದ ಶಾಲಾ ಮಕ್ಕಳು ನೀರಿರುವ ಸ್ಥಳವನ್ನ ಹುಡುಕಿಕೊಂಡು ಊಟ ಮಾಡಿದ ಎಂಜಲು ತಟ್ಟೆಯೊಂದಿಗೆ ಹೊರ ಪ್ರದೇಶಕ್ಕೆ ಹೊರಟಿರುವುದು. ಎಸ್ಐ ಸರ್ಕಾರ ಶೈಕ್ಷಣಿಕ ಪ್ರಗತಿಗಾಗಿ ಮತ್ತು ಮೂಲ ಸೌಕರ್ಯಗಳಿಗಾಗಿ ಸಾವಿರಾರು ಕೋಟಿ ಹಣ ಖರ್ಚು ಮಾಡ್ತಾ ಇದೆ. ಆದರೆ ಇಲ್ಲಿನ ಶಾಲಾ ಮಕ್ಕಳಿಗೆ ಮೂಲ ಸೌಕರ್ಯಗಳಲ್ಲಿ ಒಂದಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದಿದ್ದರಿಂದ ಆ ಸೌಲಭ್ಯದಿಂದ ಮಕ್ಕಳು ಬಹುದೂರ ಉಳಿದಿದ್ದಾರೆ ಅನ್ನೋದನ್ನ ಗುರುಗುಂಟ ಪ್ರಾಥಮಿಕ ಪ್ರೌಢಶಾಲಾ ಮಕ್ಕಳು ಅಂಬಾ ಭವಾನಿ ದೇವಸ್ಥಾನ ಬಳಿಯ ಕೊಳವೆ ಬಾವಿಯ ಬಳಿ ತಾಟು ತೊಳೆದುಕೊಂಡು ನೀರು ಕುಡಿಯುತ್ತಿರುವುದು ಬಲವಾದ ಪ್ರೂಫ್ ಅನ್ನ ನೀಡುತ್ತಾ ಇದೆ. ಮಧ್ಯಾಹ್ನದ ಬಿಸಿ ಊಟವನ್ನ ಸವಿದ ಮಕ್ಕಳಿಗೆ ಕುಡಿಯಲು ಮತ್ತು ಉಂಡ ತಾಟನ್ನ ತೊಳೆಯಲು ನೀರಿಲ್ಲದ್ದರಿಂದ ಕಾಂಪೌಂಡ್ ದಾಟಿ ಉಂಡ ಎಂಜಲು ತಟ್ಟೆಯನ್ನೇ ಅಸಹ್ಯದ ರೀತಿಯಲ್ಲಿ ಕೈಯಲ್ಲಿ ಹಿಡಿದು ನೀರಿರುವ ಕಡೆ ರಸ್ತೆ ರಸ್ತೆಯಲ್ಲಿ ಅತ್ತಿಂದಿತ್ತ ಅಲೆದಾಡಿ ನೀರಿನ ದಾಹವನ್ನ ಇಂಗಿಸಿಕೊಳ್ತಾ ಇರುವ ಮನಕಲುಕುವ ದೃಶ್ಯ ಗ್ರಾಮದಲ್ಲಿ ನಿತ್ಯ ಮಧ್ಯಾಹ್ನ ಪುಕ್ಕಟ್ಟೆಯಾಗಿ ಕಾಣಸಿಗುತ್ತದೆ. ಈ ದೃಶ್ಯ ಕಂಡ ಪಾಲಕರು ಅತೀವ ಬೇಸರವನ್ನ ವ್ಯಕ್ತಪಡಿಸಿ, ಇದಕ್ಕಾಗಿಯೇ ಹಣ ಉಳ್ಳವರು ಖಾಸಗಿ ಶಾಲೆಗೆ ಮಕ್ಕಳನ್ನ ಸೇರಿಸ್ತಾರೆ ಅಂತ ಹೇಳಿ ಆಡಳಿತ ವ್ಯವಸ್ಥೆಯ ವಿರುದ್ಧ NKS TV 4 ಮೂಲಕ ಕಿಡಿಕಾರಿದ್ದಾರೆ. ಕುಡಿಯುವ ನೀರಿಗಾಗಿ ಸಾಲು ಸಾಲು ನಳಗಳನ್ನ ಶಾಲೆ ಆವರಣದೊಳಗೆ ಹಾಕಲಾಗಿತ್ತು. ಶಾಲೆ ಬಿಟ್ಟ ನಂತರ ಸಂಜೆ ಶಾಲಾ ಆವರಣವನ್ನ ಪ್ರವೇಶಿಸುವ ಪುಂಡರು ಸಾಲು ಸಾಲು ನಳಗಳನ್ನ ಕಿತ್ತು ಹಾಕಿದ್ದಲ್ಲದೆ ಪುಡಗಟ್ಟಿ ಕುರುಹು ಇಲ್ಲದಂತೆ ಮಾಡಿದ್ದಾರೆ. ಜೊತೆಗೆ ಶೌಚಗೃಹಗಳ ಬಾಗಿಲನ್ನ ಮುರಿದು ತಮ್ಮ ಪುಂಡಾಟಿಕೆಯನ್ನ ಪ್ರದರ್ಶಿಸಿದ್ದಾರೆ ಎಂದು ಅಲ್ಲಿನ ಮುಖ್ಯ ಶಿಕ್ಷಕ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹತ್ತಾರು ಬಾರಿ ರಿಪೇರಿಯನ್ನ ಮಾಡಿಸಿದ್ರೂ ಇಂತಹ ಕೃತ್ಯಗಳು ಮೇಲಿಂದ ಮೇಲೆ ಜರುಗಿ ಹಣ ಪುಕ್ಕಟ್ಟೆ ವ್ಯರ್ಥವಾಗುತ್ತಿದೆ ಎಂಬುದು ಅಲ್ಲಿನ ಶಾಲಾ ಮುಖ್ಯ ಶಿಕ್ಷಕರ ಸಬೂಬಾಗಿದೆ. ಮುಂದಾದರೂ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಯ ಮುಖ್ಯ ಗುರುಗಳು ಜಂಟಿಯಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಇಲ್ಲಿಯ ಸಮಸ್ಯೆಯ ಕುರಿತು ದೂರು ನೀಡಲು ಪಾಲಕರು NKS TV 4 ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಇರುವ ಈ ಶಾಲೆಗಳ ಶಿಕ್ಷಕರ ಕರ್ತವ್ಯನಿಷ್ಠೆ ಸೇವೆಗೆ ಪುಂಡರ ಇಂತಹ ಕೃತ್ಯಗಳು ಮಸಿ ಬಳಿಯುವಂತೆ ಮಾಡಿವೆ. Bureau report Mallikarjun Turvihal, Prajapower TV, Lingasugur.